ಸ್ನೇಹಿತರೆ ನಮಸ್ಕಾರ. ನೀವೀಗ ನೋಡ್ತಾ ಇರೋದು ಚಿಕ್ಕಬಳ್ಳಾಪುರದ ಭವಾನಿ ಸ್ಟುಡಿಯೋ. ದಶಕಗಳಿಂದಲೂ ಕೂಡ, ಅಂದರೆ ಸರಿಸುಮಾರು ಏಳು ದಶಕಗಳಿಂದಲೂ ಕೂಡ ಚಿಕ್ಕಬಳ್ಳಾಪುರದಲ್ಲಿ ಈ ಭವಾನಿ ಸ್ಟುಡಿಯೋ ಇದೆ. ಇದು ಬರೀ ಫೋಟೋ ಸ್ಟುಡಿಯೋ ಅಲ್ಲ, ಇಲ್ಲೊಬ್ಬ ಮಹಾನ್ ವ್ಯಕ್ತಿಯನ್ನು ನಿಮಗೆ ಪರಿಚಯಿಸ್ತೀನಿ. ನೀವೀಗ ನೋಡ್ತಾ ಇರುವಂತಹ ಈ ಮಹಾನ್ ವ್ಯಕ್ತಿಯ ಹೆಸರು ಭವಾನಿ ಲಕ್ಷ್ಮೀನಾರಾಯಣ್. ಇವರು ಬರೀ photographer ಅಲ್ಲ, ಕನ್ನಡ ಚಿತ್ರರಂಗದ ಪಾಲಿಗೆ ಇವರು ಒಂದು ರೀತಿ ವರ. ಯಾಕಂತ ಹೇಳಿದರೆ ಐವತ್ತ ಏಳನೇ ಇಸ್ವಿ ಸಾವಿರದ ಒಂಬೈನೂರ ಐವತ್ತೇಳರಿಂದಲೂ ಕೂಡ ಕನ್ನಡ ಸಿನಿರಂಗದಲ್ಲಿ ಸಾಕಷ್ಟು ಸ್ಥಿರ ಚಿತ್ರಗಳನ್ನು, ಅಂದರೆ ಸ್ಟಿಲ್ ಫೋಟೋಗ್ರಫಿಗಳನ್ನು ಕ್ಲಿಕ್ಕಿಸಿದಂತಹ ಒಬ್ಬ ಮಹಾನ್ photographer, ಕನ್ನಡದ ಮೊಟ್ಟ ಮೊದಲ ಸ್ಟಿಲ್ photographer ಡಾಕ್ಟರ್ rajkumar ಅವರ ಆದಿಯಾಗಿ ಐವತ್ತರ ದಶಕದಿಂದ ಇಲ್ಲಿಯವರೆಗೂ ಸರಿಸುಮಾರು ಮೂವತ್ತು ಸಾವಿರಕ್ಕೂ ಅಧಿಕ ಫೋಟೋಗಳನ್ನು, ಸ್ಟಿಲ್ ಫೋಟೋಗಳನ್ನು ಇವರು ಕ್ಲಿಕ್ಕಿಸಿದ್ದಾರೆ. ಕನ್ನಡದ ಮೊಟ್ಟ ಮೊದಲ still photographer Bhavani Lakshminarayan sir ಅವರ ಸ್ಟುಡಿಯೋಗೆ ನಾವು ಭೇಟಿ ಕೊಟ್ಟಾಗ ಅವರು ನಮಗೆ ಸಂದರ್ಶನವನ್ನು ಕೊಟ್ಟರು. ಇದು ಅವರು ದೃಶ್ಯ ಮಾಧ್ಯಮಕ್ಕೆ ಕೊಟ್ಟಂತಹ ಮೊದಲ ಸಂದರ್ಶನ ಅಂತ ಸ್ವತಃ ಹೇಳಿಕೊಂಡ್ರು. ಹಾಗಾಗಿ ಇದು ಎಕ್ಸ್ಕ್ಲೂಸಿವ್ ಸಂದರ್ಶನ. ಅವರು ಒಬ್ಬ photographer ಆಗಿದ್ದುಕೊಂಡು ಸಿನಿರಂಗಕ್ಕೆ ಹೇಗೆ ಕಾಲಿಟ್ಟರು ಮತ್ತು ಮೂವತ್ತು ಸಾವಿರ ಫೋಟೋಗಳನ್ನು ಹೇಗೆಲ್ಲ ಕ್ಲಿಕ್ಕಿಸಿದ್ರು, ಅದರ ಹಿಂದಿರುವಂತಹ ಅಪರೂಪದ ಕತೆಗಳನ್ನು ನಮ್ಮ ಜೊತೆ ಡೈಲಿ ಮಾಧ್ಯಮದಲ್ಲಿ ಹಂಚಿಕೊಳ್ತಾರೆ.
ಹಾಂ ಸರ್ ನಮಸ್ಕಾರ. ನಿಮಗೆ ಡೈಲಿ ಮಾಧ್ಯಮಕ್ಕೆ ಆತ್ಮೀಯವಾದ ಸ್ವಾಗತ. ನನಗೆ ಬಹಳ ದಿನಗಳಿಂದ ನಿಮ್ಮ ಸಂದರ್ಶನ ಮಾಡಬೇಕು ಅಂತ ಇತ್ತು. ಯಾಕಂತ ಹೇಳಿದರೆ ನಿಮ್ಮ ಮತ್ತು ಕನ್ನಡ ಚಿತ್ರರಂಗದ ನಂಟು ಸರಿಸುಮಾರು ನನ್ನ ಅಂದಾಜು ಏಳರಿಂದ ಎಂಟು ದಶಕಗಳದ್ದು. ಸರಿಸುಮಾರು ಮೂವತ್ತು ಸಾವಿರಕ್ಕೂ ಅಧಿಕ ಫೋಟೋಗಳನ್ನು, ಕ್ಲಾಸಿಕ್ಸ್, ಯಾರ ಹತ್ ಯಾರೂ ಕೂಡ ತೆಗೆಯೋಕ್ಕಾಗದೇ ಇರೋವಂಥ ಭಾವಚಿತ್ರಗಳನ್ನು ನೀವು ತೆಗೆದಿದ್ದೀರಿ. ಕನ್ನಡ ಚಿತ್ರರಂಗದ ಹಲವು ಮೊದಲುಗಳಿಗೆ, ಮೊದಲ ಹೆಜ್ಜೆಗಳಿಗೆ ನೀವು ಸಾಕ್ಷಿಯಾಗಿದ್ದೀರಿ. ನಿಮ್ಮ ಕ್ಯಾಮ್ರಾ ಕಣ್ಣಲ್ಲಿ ಸೆರೆ ಹಿಡಿದಿದ್ದೀರಿ. ಬಹಳ ಸಂತೋಷ ಆಯಿತು ನೀವು ನನ್ನ ಸಂದರ್ಶನಕ್ಕೆ ಒಪ್ಕೊಂಡಿದ್ದು. ಸೊ ಮೊದಲನೇದಾಗಿ sir, Bhavani Lakshminarayan sir, first ನಿಮ್ಮ ಪರಿಚಯ, ಕಿರು ಪರಿಚಯ ನಾವು ಮಾಡೋಣ ಅಂತ ನಮ್ಮ ಮಾಧ್ಯಮದ ಮೂಲಕ.
ಚಿಕ್ಕಬಳ್ಳಾಪುರ ಸರ್.
ಹ್ಞೂ ಹ್ಞೂ ಓಕೆ.
ನಾವು ಹುಟ್ಟಿ ಬೆಳೆದಿದ್ದಿಲ್ಲೇ. ಆವಾಗ ನಾನು ಎಲ್ ಎಸ್ ಪಾಸ್ ಮಾಡಿದ್ದೀನಿ ಅಷ್ಟೇ, ಮುಂದೆ ಓದೋಕ್ಕಾಗಲಿಲ್ಲ.
ಹಾಂ ಓಕೆ.
ಆಮೇಲೆ ನಾನು ಒಂದು ಚಿಕ್ಕಬಳ್ಳಾಪುರದಲ್ಲಿ ಬಿ ಬಿ ರೋಡ್ ಅಂತಿದೆ ಹೈವೇ, ಅಲ್ಲಿ ಒಂದು ಭವಾನಿ ಸ್ಟೋರ್ಸ್ ಅಂತ ಓಪನ್ ಮಾಡಿದ್ರು. ಓಪನ್ ಮಾಡಿ ಸ್ಟೋರ್ ಓಪನ್ ಮಾಡಿದ್ಮೇಲೆ ಲಕ್ಕಿಲಿ ನನಗೆ ಒಬ್ಬರು ಪ್ರತಿಭಾ ಸ್ನೋ ಅಂತ ಬಂದಿತ್ತು.
ಓಕೆ.
ಹನ್ನೆರಡು ಡಜನ್ ತೊಗೊಂಡ್ರು ಒಂದು ಕ್ಯಾಮ್ರಾ ಕೊಡ್ತೀವಿ ಅಂತ ಹೇಳಿದ್ರು.
ಹಾಂ ಹಾಂ
ಧೈರ್ಯ ಮಾಡಿ ತಗೊಂಡು ಆವಾಗ ಕೊಡಕ್ ಬ್ರೌನಿ ಕ್ಯಾಮ್ರಾ ಅಂತ ಒಂದು ಕಾಂಪ್ಲಿಮೆಂಟ್ರಿ ಕೊಟ್ಟರು.
ಓಕೆ.
ಅದರಲ್ಲಿ ಎಕ್ಸ್ಪೋಸ್ ಹೇಗೆ ಮಾಡಬೇಕು, ಫಿಲಮ್ ಹೇಗೆ ಬೇಕು ಗೊತ್ತಿಲ್ಲ, ಕ್ಯಾಮ್ರಾನ ಕೊಟ್ಟರು.
ಹ್ಞೂ ಹ್ಞೂ
ಹಾಗೆ ಈಗ ಎಲ್ಲಾದರೂ ಹೋಗೋದು, ಫಿಲಮ್ ಹಾಕ್ಸ್ಬೇಕಾದ್ ನೋಡೋದು ಹೇಗೆ ಮಾಡ್ತಾರೆ ಅನ್ನೋದು, ಇದೇ ಥರ ಒಂದಕ್ಕೊಂದು ಬಂದು ನನಗೆ ಇವತ್ತಿಗೂ ಫೋಟೋಗ್ರಾಫಿಯಲ್ಲಿ ಗುರುಗಳಿಲ್ಲ, ನಾನೇ ಸ್ವಂತ ಸ್ವಲ್ಪ ಲಾಸ್ ಆದರೂ ಚಿಂತೆ ಇಲ್ಲ, ಕೈ ಸುಟ್ಕೊಂಡು ಕ ಮಾಡ್ತಾಯಿದ್ದೆ.
ನೀವೇ ಏಕಲವ್ಯನ್ ಥರ ಕಲ್ತ್ರಿ. ಹಾಂ ಓಕೆ.
ಆಮೇಲೆ ಐವತ್ತ ಐವತ್ತಾರು ಐವತ್ತೇಳರಲ್ಲಿ ಸ್ವಲ್ಪ ಕ್ಯಾಮ್ರಾ ಕೊಟ್ಟರಲ್ಲ, ಯಾಕೋ ಉತ್ಸಾಹ ಜಾಸ್ತಿ ಆಯಿತು.
ಓಕೆ.
ಆ ಭವಾನಿ ಸ್ಟೋರ್ನ ಅರ್ಧಕ್ಕೆ ಕಟ್ ಮಾಡಿ ಹಿಂದ್ಗಡೆಗೆ ಭವಾನಿ ಸ್ಟುಡಿಯೋ ಅಂತ ಓಪನ್ ಮಾಡೋದು. ಆವಾಗ ಫೋಟೋಗ್ರಫಿ ನಡೀತಾ ಇಲ್ಲ. ಫೋಟೋ ಅಂದರೆ ಯಾರು ಭಯ ಪಡೋರು, ನಮಗೆ ಆಯುಸ್ ಕಮ್ಮಿ ಆಗುತ್ತೆ ಬೇಡ ಅಂತ.
ಹಾಂ ಅವಾಗೆಲ್ಲ ಹಂಗೆ ಇತ್ತು.
ಆಮೇಲೆ ಮುಸ್ಲಿಮ್ಸ್ ಬಂದು ಫೋಟೋ ತೆಗೆಸ್ಕೊಳ್ತಾ ಇರಲಿಲ್ಲ,
ಹಾಂ ಹಾಂ
ಅವರು ಯಾಕೋ ಭಯ ಪಡ್ತಾಯಿದ್ರು.
ಓಕೆ.
ಆ ಆ ಪೀರಿಯಡಿಂದ ಇದ್ದು. ಆಮೇಲೆ ನಮ್ಮ ಸ್ಟೋರ್ ಅದರಲ್ಲೇ ಒಂದು ಕಾ ಬಾಡಿಗೆಗೆ ಸಿಕ್ತು, ಭಾಳ ದೊಡ್ಡ ಬಿಲ್ಡಿಂಗು.
Okay sir.
ಅಲ್ಲಿಗೆ ಶಿಫ್ಟ್ ಮಾಡಿದೆ nineteen fifty eight fifty nine.
Okay.
ಅಲ್ಲಿ ಫಸ್ಟ್ ಕ್ಯಾಮ್ರಾ ತಲೆಗೆ ಬುರ್ಕಿ ಹಾಕ್ಕೊಂಡು ನಾವು ತೆಗಿತಾ ಇದ್ದು. ಒಂದು ಚೂರು ಕಲ್ದ್ರೆ ಹೊರ್ಟೋಗೋದು. ಪುನಃ Dark ಹೋಗಿ ಕಟ್ ಫಿಲಮ್ ಅಂತ ಒಂದೊಂದಕ್ಕೂ ಒಂದು ಫಿಲಮು.
Correct. ಓಕೆ.
ಇವಾಗ ಥರ ರೋಲು ಅವೆಲ್ಲ ಇಲ್ಲ.
ಇಲ್ಲವೇ ಇಲ್ಲ.
ಆಗಿದ್ದ ಕಾಲದಿಂದ ಬಂದಿದ್ದು. ನಿಜ ಹೇಳಬೇಕಾದ್ರೆ ಒಳ್ಳೆ photographer ಅಂದ್ರೆ ಆಗಿನ ಕಾಲದವರು ಒಳ್ಳೆ photographer.
ಅಲ್ವಾ ಸರ್?
ಇವಾಗ ಒಂದು ಮಗು ಕೊಟ್ಟರು, ಮೂರು ತಿಂಗಳು ಮಗು ಕೊಟ್ಟರು ತೆಗಿತಾರೆ.
ತೆಗೆಯುತ್ತೆ. ಹೌದು ಹೌದು.
ಅಲ್ಲಿಂದ ನಾವು ಬಂದವರು. ಅದನ್ನು ಅದ್ರ ಬಗ್ಗೆ ಭಾಳ ಕಷ್ಟ ಸುಖ ಎಲ್ಲ ಅನುಭವಿಸಿದ್ದೀವಿ.
Okay okay okay. So Bhavani stores ಅಂತ ಚಿಕ್ಕಬಳ್ಳಾಪುರದಲ್ಲಿ ಶುರುವಾಗುತ್ತೆ. ಸಿನಿಮಾಗೆ ಎಂಟ್ರಿ ಹೇಗೆ ಅಂತ?
ಒಂದು ಸಲ ಪ್ರಾಬ್ಲಿ ನೈನ್ಟೀನ್ ಫಿಫ್ಟಿ ಸೆವೆನ್ ಅನಿಸುತ್ತೆ, ಚಿಕ್ಕಬಳ್ಳಾಪುರದಲ್ಲಿ ವಾಣಿ ಥಿಯೇಟ್ರ್ ಅಂತ ಒಂದು ಹಳೇ ಥಿಯೇಟ್ರ್ ಇದೆ.
ಓಕೆ. ಹಾಂ ಹಾಂ
ಅಲ್ಲಿ ಚಿಕ್ಕಬಳ್ಳಾಪುರದ ಹತ್ರ ಮಂಚೇನಹಳ್ಳಿ ಅಂತಿದೆ. ಅಲ್ಲೊಬ್ಬರು ಡ್ರಾಮಾ ನಡೆಸ್ತಾ ಇದ್ರು ಅಲ್ಲಿ.
ಓಕೆ.
ಅದು ಎಂಟು ಒಂಬತ್ತು ಡ್ರಾಮಾಗಳಿಗೆ rajkumar ಟೀಮು ಬಂದರು. Rajkumar, Narasimharaju, Balakrishna, K S Ashwath, G V Iyer, S K Bhagwan ಎಲ್ಲರೂ ಬಂದಿದ್ದರು.
ಹ್ಞೂ ಹ್ಞೂ okay.
ಅವರೆಲ್ಲ ಒಂದು ಒಂದು ಹಂಗೆ ಮನೆ ಕೊಟ್ಟು ಅಲ್ಲೇ ಎಲ್ಲರೂ ಇರ್ತಾಯಿದ್ರು.
ಹ್ಞೂ
ಸಂಜೆ ಬರುವಾಗ ವಾಕ್ ಬರೋರು.
ಹ್ಞೂ
ಅವರು ಇದ್ದಿದ್ದ ಜಾಗದಿಂದ ಒಂದು ಟೂ ಫರ್ಲಾಂಗ್ಸ್ ಆಗೋದು ಅಷ್ಟೇ ಥಿಯೇಟ್ರು. ಅದ್ರ ಮಧ್ಯೆ ನಮ್ಮ ಸ್ಟೋರ್ ಸಿಕ್ಕೋದು. ಬಂದು ನಂತರ ಕನಿಷ್ಠ ಒನ್ ಅವರ್ ಆದರೂ ಇರ್ತಾಯಿದ್ರು.
ಓಕೆ
ಕಾಫಿನೋ ತಿಂಡಿನೋ ಅದೇ ತಗೊಂಡು ಹೋಗ್ತಾಯಿದ್ರು. ಇದೇ ಥರ ಪರಿಚಯ ಭಾಳ ಆಗೋಯ್ತು. ಆಮೇಲೆ ಅವರು ಬಂದಾಗ ಇನ್ವೈಟ್ ಮಾಡ್ತಾಯಿದ್ರು, ಮೆಡ್ರಾಸ್ಗೆ ಬಂದಾಗ ಬನ್ನಿ ಬನ್ನಿ ಅಂತ. ಮೆಡ್ರಾಸ್ಗೆ ಹೋದಾಗೆಲ್ಲ ಅವರು ಭೇಟಿ ಆಗದೆ ಬರ್ತಾ ಇರಲಿಲ್ಲ ನಾನು. ಅವರು ಮನೆ ಮೊದಲು ಬಾಡಿಗೆ ಮನೆಯಲ್ಲಿದ್ದರು. ಆಮೇಲೆ ಒಂದು ಸ್ವಂತ ಮನೆ ಕಟ್ಟಿಸಿದ್ರು. ಅಲ್ಲೇ ಮಕ್ಕಳು, ಅಲ್ಲೇ ಮಕ್ಕಳದ್ದು ತೆಗೆದಿದ್ದೀನಿ, ಅವ್ರ ತಾಯಿ ತೆಗೆದಿದ್ದೀನಿ. ಈ ಥರ ಆಗಿ ನಮಗೂ ಅವ್ರಿಗೆ ಒಡನಾಟ ಭಾಳ ಚೆನ್ನಾಗಾಯಿತು.
ಓಕೆ.
ಆಮೇಲೆ ಅವರು ಸ್ವಾ ರಾಘವೇಂದ್ರ ಸ್ವಾಮಿ ಭಕ್ತರವರು ನಮ್ಮ rajkumar ಅವರು.
rajkumar ಅವರು.
ಮಂತ್ರಾಲಯಕ್ಕೆ ಹೋಗ್ಬೇಕಾದ್ರೆ ವಯ ಚಿಕ್ಕಬಳ್ಳಾಪುರನೇ ಹೋಗಬೇಕು.
ಹ್ಞೂ
ಆವಾಗ ಒಂದು ಅರ್ಧ ಗಂಟೆ, ಒಂದು ಗಂಟೆ, ಎರಡು ಗಂಟೆ ಇದ್ಬಿಟ್ಟು ಹೋಗ್ತಾಯಿದ್ರು.
ಓಹೋ ಹೋ ಹೋ ಓಕೆ.
ಹಾಗೆ ಹೋಗ್ತಾ ಇರಲಿಲ್ಲ. ಸುಮಾರು ಸಲ ಮನೆಗೆ ಬಂದಿದ್ದಾರೆ.
ಹಾಂ
ಆ ನೆನಪುಗಳು ಇವತ್ತಿಗೂ ನನಗೆ ತಿಳಿದ್ರೆ ಭಾಳ ಸಂತೋಷ ಆಗುತ್ತೆ. ಇಷ್ಟು ಜೋರಾಗಿದ್ದಾರೆ ನಮ್ಮ ಹತ್ರ ಅಂತ.
ಹಾಂ. ಬಟ್ ನೀವು ಮೊದಲು ಫೋಟೋ ತೆಗೆದಿದ್ದು ಯಾವ ಸಿನಿಮಾಗೆ
ಡಿ ಯೋಗಾನಂದ್ ಅಂತ ಸರ್, ತಮಿಳು ತೆಲುಗು ಎರಡೂ ಆಯಿತು.
ಓಕೆ ಓಕೆ
ಸರೋಜಾದೇವಿಯವರು ಹೀರೋಯಿನ್ನು.
ಹಾಂ
ನನ್ನ ಹೆಸರು ಮರ್ತೋಗ್ಬಿಟ್ಟೆ. ನಂದಿ ಹಿಲ್ಸಲ್ಲಿ ಬುಡದಲ್ಲಿ ಅವ್ರ ಸ ಸರೋಜಾದೇವಿಯವರು ಫ್ರೆಂಡ್ಸ್ ಎಲ್ಲ ಬರೋರು ಸೈಕಲಲ್ಲಿ.
ಹಾಂ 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 ಓಕೆ ಸೈಕಲಲ್ಲಿ ಬರ್ತಿದ್ರು.
ಆ ಸೀನು ಸೈಕಲಲ್ಲಿ ತೆಗೆಯೋದು ತೆಗೆದಿದ್ದೀನಿ.
ಹಾಂ ಹಾಂ ಹಾಂ
ಆ ಸೀನೆಲ್ಲ ತೆಗೆದು ಆವಾಗ ನಾಡಗೆರೆ ಕೃಷ್ಣರಾವ್ ಪರಿಚಯ ಆಯಿತು, ಜನಪ್ರಗತಿ ಅಂತ ಯಾವುದೋ ಒಂದು ಫಂಕ್ಷನಲ್ಲಿ. ಅದರಲ್ಲೇ ಬನ್ನಿ ನಮ್ಮ ಆಫೀಸ್ಗೆ ಅಂತ ಕರ್ಕೊಂಡೋದ್ರು.
ಹ್ಞೂ
ಭಾರತ ಟ್ಯಾಕ್ಸ್ ಇದನ್ನಲ್ಲಿ ಅಪ್ಸ್ಟೇರ್ ಮೇಲೆ ಇತ್ತು. ಆವಾಗ ಅದು ನೋಡ್ಬಿಟ್ಟು ಪಿಕ್ಚರ್ ಫಸ್ಟ್ ಭವಾನಿ ದೇವಿ ಇದು ಸರೋಜಾದೇವಿ ಫ್ರಂಟ್ ಪೇಜ್ ಹಾಕಿದ್ರು.
ಓಹೋ ಹೋ
ಆವತ್ತು ನನಗೆ ಭಾಳ ಉತ್ಸಾಹ ಆಗೋಯ್ತು, ಅದೇ ಇದೆ ಅಂತ.
ಓಕೆ
ಆವಾಗ ಸಿನಿಮಾ ಅವ್ರದ್ದೆಲ್ಲ ತೆಗಿಯೋಕ್ಕೆ ಶುರು ಮಾಡಿದೆ ನಾನು.
ಓಕೆ ಓಕೆ
ಅದು ಜಾಸ್ತಿ ಕಾಂಟ್ಯಾಕ್ಟ್ ಆಗಿದ್ದು ಇವರು ಡ್ರಾಮಾಗೆ ಬಂದಾಗ ಒಂಬತ್ತು ಜನ, ಒಂಬತ್ತು ಡ್ರಾಮಾ ಡೈಲಿ ಬರೋರು.
ಒಂಬತ್ತು ಡ್ರಾಮಾ ಹ್ಞೂ
ಆಮೇಲೆ ನಮ್ಮಲ್ಲಿ ಯಾವ ಜನ್ಮದ ಮೈತ್ರಿ, ಮಣ್ಣಿನ ಮಗ, ಇನ್ನೂ ಈ ಥರ ನಾಲ್ಕೈದು ಫಿಲಮ್ ಆಯಿತು. ಆವಾಗ ಒಡನಾಟ ಜಾಸ್ತಿ ಆಯಿತು ನಮಗೂ ಅವರಿಗೆ.
ಓಕೆ ಹೆಚ್ಚು rajkumar ಅವ್ರ ಜೊತೆ ನಿಮ್ಮ ಒಡನಾಟ ಇತ್ತು, ಒಂದು ಐದು ದಶಕದ ಒಡನಾಟ rajkumar ಅವ್ರ ಜೊತೆ.
rajkumar ಅವರು ಮಣ್ಣಿನ ಮಗ ಬಂದಾಗ ಇಲ್ಲಿ ಬಿಜ್ವಾರ ಅಂತ ಒಂದು ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿದೆ.
ಹ್ಞೂ ಚಿಕ್ಕಬಳ್ಳಾಪುರದಿಂದ ಇಪ್ಪತ್ತೈದು ಕಿಲೋಮೀಟ್ರ್. ಹ್ಞೂ
ಅವರು ಗೌಡ್ರ ಮನೆ, ದೊಡ್ಡ ಒಳ್ಳೆ ಜನ, ತುಂಬ ಜನ. ಅವರು ಅಲ್ಲೇ ಊಟ, ಅಲ್ಲೇ ಮಲಗೋದು. ಬೆಂಗಳೂರಿಗೆ ಎರಡು ಮೂರು ದಿವಸಕ್ಕೆ ಹೋಗೋರು. ಶೂಟಿಂಗ್ ಆಗೋದ್ಮೇಲೆ ಕಾರ್ ತಗೊಂಡು ನಮ್ಮ ಸ್ಟುಡಿಯೋಗೆ ಬರೋರು. ಒನ್ ಅವರ್ ಟು ಅವರ್ಸ್ ಇದ್ದು ಹೊರಡ್ತಾಯಿದ್ರು.
ಹ್ಞೂ ಹ್ಞೂ
ಆಮೇಲೆ ಎಲ್ಲಾದರೂ ಬಂದರೆ ಹೇಳಿ ಕಳಿಸೋರು. ನಂದಿ ಹಿಲ್ಸ್ಗೆ ಅದಕ್ಕೆಲ್ಲ ಬಂದರೆ ಅಲ್ಲಿನ ಆಫೀಸರ್ಗೆ ಹೇಳಿ ಫೋನ್ ಮಾಡಿಸ್ತಾಯಿದ್ರು, ಬನ್ನಿ ಅಂತ.
ಓಕೆ ಓಕೆ
ಈ ಥರ ಅವರಿಂದ ಒಡನಾಟ ಜಾಸ್ತಿ ಆಯ್ತು ಎಲ್ಲ ಫಿಲಮ್ ಸ್ಟಾರ್ಸು.
ಅಣ್ಣವರಿಂದ. ಹಾಂ ಹಾಂ
ಆಮೇಲೆ ಶ್ರೀನಾಥ್ ಪರಿಚಯ ಆಯಿತು.
ಹಾಂ ಓಕೆ
ಅವ್ರಿಗೆ ಫಿಲಮ್ ಇರಲಿಲ್ಲ. ನನ್ನ ಜೊತೇಲಿ ಸುಮಾರು ಒಂದು ವರ್ಷ ಜೊತೇಲಿ ಇದ್ದರು. ಎಲ್ಲಿಗೆ ಹೋದ್ರು ಬರ್ತಾಯಿದ್ರು, ಹೋಗ್ತಾಯಿದ್ರು.
ಹ್ಞೂ
ಆಮೇಲೆ ಅವ್ರಿಗೂ ಸುಧಾದಲ್ಲಿ ನಾನು ಕವರ್ ಪೇಜ್ ಮಾಡಿಸ್ದೆ.
ಓಕೆ
ಅದಾದಮೇಲೆ ಅವ್ರಿಗೆ ಫಿಲಮ್ ಬುಕ್ ಆಯಿತು.
ಹ್ಞೂ ಹ್ಞೂ
ಇವರು vishnuvardhan ಅವ್ರದ್ದು ಹಾಗೆ ಆಯಿತು. ಮೈಸೂರಿನಲ್ಲಿ ಶೂಟಿಂಗ್ ಆಗ್ತಾಯಿತ್ತು ನಾಗರಹಾವು.
ಓಕೆ
ಅವಾಗ ಪುಟ್ಟಣ್ಣವರು ಕುಮಾರ ಕುಮಾರ ಅಂತ ಕರ್ತಾಯಿದ್ರು vishnuvardhan. ಏ ಕುಮಾರ್ ಬಾರೋ ಇಲ್ಲಿ ಅಂತೇಳಿ, ನೋಡು ಭವಾನಿಯವ್ರ ಕೈಲಿ ಫೋಟೋ ತೆಗೆಸಿದ್ರೆ ಹಿಂಗೆ ಚಾನ್ಸು, ಒಳ್ಳೆ ಹೈ ಪಿಚ್ಚಿಗೆ ಹೋಗ್ತೀಯ ಹಾಗೆ ಅಂತೇಳಿ ಇದ್ರು. ಅವಾಗ ಅಂಬರೀಷು ಎಲ್ಲ ನಾವು ಜೊತೇಲಿದ್ದರು, ಅಶ್ವತ್ಥೆಲ್ಲ. ಅವಾಗ ಅವ್ರದ್ದೆಲ್ಲ ತುಂಬ ತೆಗೆದೆ ಅಲ್ಲಿ. ಅಲ್ಲಿಂದ vishnuvardhan ಎರಡೇ ಸಲ ನಾನು ತೆಗೆದಿದ್ದು. ಪುನಃ ನಾನು ಅವ್ರು ಭೇಟಿ ಆಗೋಕ್ಕಾಗಲೇ ಇಲ್ಲ, ಮತ್ತು ಬೆ ಡೈರೆಕ್ಟಾಗಿ ಭೇಟಿ ಆಗೋಕ್ಕಾಗಲಿಲ್ಲ.
ಆಮೇಲೆ ತೆಗಿಲೇ ಇಲ್ಲ.
ನಮಗೆ ಈ ಬಿಸ್ನೆಸ್ ಇಂಟ್ರೆಸ್ಟು, ಯಾವತ್ತೋ ಹದಿನೈದು ದಿವಸ ವಾರಕ್ಕೆ ಒಂದು ಸಲ ಫ್ರೀ ಮಾಡ್ಕೊಂಡು ಹೋಗೋದು.
ಓಕೆ ಓಕೆ
ಅವ್ರು ಎಲ್ಲಿ ಶೂಟಿಂಗು ಗೊತ್ತಾಗ್ತಾ ಇಲ್ಲ.
ಹಾಂ
ಆ ಥರ ಆಗ್ಬಿಟ್ಟು ಅವ್ರು ಮತ್ತೆ ಭೇಟಿ ಆಗೋಕ್ಕಾಗಲ್ಲ.
ಓಕೆ
ಸುಧೀರು ಸುಧೀರ್ ಈ ವಿಲನ್ ಇದಾರಲ್ಲ ಸುಧೀರ್ ಅಲ್ಲ, ಅವರು ಒಂದು ಸಲ ಬಂದು ನನಗೆ ಯಾರೋ ಇಂಟ್ರಡ್ಯೂಸ್ ಮಾಡಿದ್ರು.
ಹ್ಞೂ ಹ್ಞೂ
ಸುಬೇದಾರ್ ಛತ್ರ ರೋಡಲ್ಲಿ ಹೋಟ್ಲಲ್ಲಿ ಉಳಿದಿದ್ದರು ಅವರು.
ಓಕೆ
ಅವ್ರ ಫ್ರೆಂಡ್ ಒಬ್ಬರು ಹೀರೋ, ಅವರು ಅವರು ತೀರೋಗ್ಬಿಟ್ರು, ಹೆಸರು ಮರ್ತೋಗ್ತ ಹೇಳ್ತೀನಿ.
ಓ ಓಕೆ.
ಆವಾಗ ಅವ್ರದ್ದು ಫೋಟೋ ಎಲ್ಲ ತೆಗೆದೆ.
ಹ್ಞೂ
ತೆಗೆದು ನಾನು ಪ ನಂದು ಇನ್ನೊಂದು ಅಭ್ಯಾಸ ಅಂದರೆ ಯಾವುದೇ ಫಿಲಮ್ ಸ್ಟಾರ್ ತೆಗೀಲಿ ಫೋಟೋ, ಆ ಪೇಪರು ಬುಕ್ಕು ಯಾವುದು ಪ್ರಿಂಟ್ ಆಗಿರುತ್ತೆ ಅದು ಜೊತೆಗೆ ಒಂದು ಆರೆಂಟು ಫೋಟೋ ಕಳಿಸೋದು ಅಭ್ಯಾಸ ನಂದು.
ಹ್ಞೂ ಹಾಂ ಹಾಂ
ಅವ್ರು ನಂಗೆ ಲೆಟ್ರ್ ಬರೆದ್ರು, ನೀವು ಬಂದಾಗ ಈ ಥರ ಬನ್ನಿ, ನಮ್ಮೂರಿಗೆ ಬನ್ನಿ, ಹಾಗೆ ಹೀಗೆ ಅಂತ ಬರೆದ್ರು.
ಓಕೆ. ಹ್ಞೂ
ಅಲ್ಲಿ ಕಾಲಿಗೆ ನಮಸ್ಕಾರ ಆಗ್ಬಿಟ್ರು ಹೋಟ್ಲಲ್ಲಿ ಎಲ್ಲರ ಎದುರಿನಲ್ಲಿ.
ಓಕೆ.
ಅವರು ಅಷ್ಟೇ, ಭೇಟಿ ಆಗಲಿಕ್ಕೆ ನನಗೆ ಚಾನ್ಸ್ ಸಿಕ್ಕಲಿಲ್ಲ.
ಹಾಂ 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 ಹೌದಾ?
ಪಾಪ ತೀರೆ ಹೋಗ್ಬಿಟ್ರು ಅವರು.
ಹ್ಞೂ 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 ಹ್ಞೂ
ಅವರು ಅಷ್ಟೇ. ಆಮೇಲೆ ನಿಮ್ಗೆ ಇವರು ಗೊತ್ತಿರಬೇಕು, ನಮ್ಮ director Babu, D D Rajendra Babu ಅಲ್ಲ, Rajendra Singh Babu.
D Rajendra Babu, Rajendra Singh Babu. ಹಾಂ.
ಅವರು ತಾಯಿ ಹೆಸರು ಪ್ರತಿಮಾ ದೇವಿ ಅಂತ. ಆ ಕಾಲದಲ್ಲಿ ಆಯಮ್ಮ ಹೀರೋಯಿನ್ ಆಗಿದ್ಲು.
ಪ್ರತಿಮಾದೇವಿ. ಹೌದು.
ಅವ್ರದ್ದು ಮನೆಗೆ ಹೋಗಿ ಅವ್ರದ್ದೆಲ್ಲ ತೆಗೆದೆ, ಫೋಟೋಸ್ ಎಲ್ಲ ತೆಗೆದು ತುಂಬ ಚೆನ್ನಾಗಿ ಬಂತು, ಭಾಳ ಅಪ್ರಿಷಿಯೇಟ್ ಮಾಡಿದ್ರು.
ಓಕೆ. ಹ್ಞೂ
ರೀಸೆಂಟಾಗಿ ಲಾಸ್ಟ್ ಇಯರು ರಾಜೇಂದ್ರ ಬಾಬು ಅಕಸ್ಮಾತ್ ಸಿಕ್ಕಿದಾಗ ಹೇಳಿದೆ, ನಿಮ್ಮ ಫಾದರ್ ಮದರ್ ನನ್ನ ಹತ್ರ ಇದೆ, ಫೋಟೋಸ್ ಕಳಿಸ್ತೀನಿ.
ಹ್ಞೂ
ತುಂಬ ಸಂತೋಷಪಟ್ಟರು, thanks ಹೇಳಿದ್ರು, ಫೋಟೋ ಕಳಿಸ್ಕೊಟ್ಟೆ.
ಓಕೆ ಓಕೆ.
ಆಮೇಲೆ ವೈಶಾಲಿ ಅವ್ರು ತೆಗೆದಿದೆ, ಅವರು ಹಸ್ಬೆಂಡು ಡೈರೆಕ್ಟರ್ ಅಲ್ವಾ, ಪ್ರೊಡ್ಯೂಸರ್ ಡೈರೆಕ್ಟರ್.
ಗಿರೀಶ್ ಕಾ ಗಿರೀಶ್ ಕಾಸರವಳ್ಳಿ.
ಹ್ಞೂ, ಮೊನ್ನೆ ಯಾವುದೋ ಫಂಕ್ಷನಲ್ಲಿ ನನಗೆ ಅವರೇ ಸನ್ಮಾನ ಮಾಡಿದ್ದು.
ಹಾಂ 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 ಓಕೆ.
ಇವರು ಬಂದಿದ್ದರು ಗೆಸ್ಟಾಗಿ, ವಿಜಯ್ ತಿರೋದಲ್ಲ ಸರ್ ಆಕ್ಸಿಡೆಂಟಲ್ಲಿ,
ಹಾಂ ಹಾಂ ವಿಜಯ್, ಸಂಚಾರಿ ವಿಜಯ್.
ಅವರು ಜೊತೇಲಿ ಬಂದು ಅವಾಗ ಹೇಳಿದೆ, sir if you don't mind, ನಾನು ವೈಶಾಲಿ ಅವ್ರ ಫೋಟೋ ಭಾಳ ತೆಗೆದಿದ್ದೀನಿ, ಬ್ಲ್ಯಾಕ್ ಆ್ಯಂಡ್ ವೈಟು ಕಳಿಸಿದಂತ.
ಹ್ಞೂ ಓಕೆ.
ತುಂಬ ಸಂತೋಷಪಟ್ಟರು, ತಕ್ಷಣ ರಿಪ್ಲೈನೂ ಕೊಟ್ಟರು ಕಳಿಸಿದ್ದಕ್ಕೆ.
ಹಾಂ, ಹೌದಾ?
ಈ ಥರ ಕಾಂಟ್ಯಾಕ್ಟ್ಸ್ ಭಾಳ ಜಾಸ್ತಿ ಇತ್ತು.
ಓಕೆ
ಗುಬ್ಬಿ ವೀರಣ್ಣವರು ಅಷ್ಟೇ, ಯಾವಾಗಲೂ ಪಕ್ಕದಲ್ಲೇ ಕುಂಡ್ರಿಸ್ಕೊಳ್ಳೋರು. ಜಯಮ್ಮವರು ಅಷ್ಟೇ, ಭಾಳ ಪ್ರೀತಿಯಿಂದ ಮಾತಾಡೋರು. ಅವ್ರ ಮನೆಗೆ ಹೋದರೂ ಅಷ್ಟೇ, ನಾನು ಅನೇಕವಾಗಿ ಅವ್ರದ್ದು ಯಾರದೇ ಫಿಲಮ್ ಸ್ಟಾರ್ ಫೋಟೋ ತೆಗೆದ್ರು ಮತ್ತೆ ಅವ್ರ ಮನೆಗೆ ಹೋಗೋದು, ಹರಟೆ ಹೊಡೆಯೋದು, ಕಾಫಿ ತಿಂಡಿ ತಿನ್ನೋದು ಇದು ಇರಲಿಲ್ಲ. ಏನೋ ಕೆಲಸ ಇತ್ತು, ಹೋಗೋದು, ತೆಗೆಯೋದು, ಬಂದ್ಬಿಡೋದು ಅಷ್ಟೇ. ಯಾವ ಆರ್ಟಿಸ್ಟ್ ಹತ್ರನೂ ಇರಲಿಲ್ಲ. ಆ ಥರ ಸ್ವಲ್ಪ ಒಡನಾಟ ಜಾಸ್ತಿ ಇದ್ದಂತೆ ಶ್ರೀನಾಥ್ ಅವರು.
ಓಕೆ.
ನಮಸ್ಕಾರ. Daily ಮಾಧ್ಯಮ ಇನ್ಫಾರ್ಮೇಷನ್ ಮತ್ತು Entertainment ಎರಡನ್ನೂ ಸೇರಿ ಇನ್ಫೋಟೈನ್ಮೆಂಟ್ ಎರಡನ್ನೂ ಕೊಡ್ತಕ್ಕಂಥ ಒಂದು ಮಾಧ್ಯಮ ಇದು. ತುಂಬ ಭಾಳ ಒಳ್ಳೆ ಒಂದು ಚಾನಲ್ ಇದು. ನನಗೆ ಈಗ ತಾನೇ ಇಂಟರ್ವ್ಯೂ ಮಾಡಿದ್ರು, ಭಾಳ ದಿನಗಳಾದಮೇಲೆ ತುಂಬ ತೃಪ್ತಿ ಕೊಟ್ಟಂಥ ಇಂಟರ್ವ್ಯೂ ಇದು. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಈ ಚಾನಲ್ ನೋಡಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.